ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಗುರುವಾರದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಬೆಳಗ್ಗೆನೇ ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಯಶು ನೋಡಿ ಆಲ್ರೆಡಿ ಕ್ಯಾಮ್ರಾ ನೋಡಿಬಿಟ್ಟು ಹಾಯ್ ಮಾಡ್ತಾ ಇದ್ದಾಳೆ. ಚಪಾತಿ ಕಲಸಿಟ್ಟಿತ್ತು ಅಮ್ಮ, ಅದಕ್ಕೆ ಇಬ್ಬರು ಸೇರಿ ಚಪಾತಿ ಮಾಡ್ತಾಯಿದ್ವಿ. ನನಗೆ ಬೇರೆ ಸ್ವಲ್ಪ ಬೆನ್ನು ತುಂಬ ನೋವ್ತಾ ಇದೆ ಫ್ರೆಂಡ್ಸ್, ಯಾಕೆ ಅಂತ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡು ಸಹಿತ ನಾನೇ ಬೇಯಿಸ್ತೀನಿ ಅಂತ ಹೇಳ್ಬಿಟ್ಟು ಬೇಯಿಸ್ತಾ ಇದ್ದಾರೆ. ಡ್ಯೂಟಿಗೂ ಸಹಿತ ನನ್ನ ತಮ್ಮ ಗಾಡಿಗೆ ಹೋಗಿ ಬರ್ತೀನಿ, ಇಲ್ಲೇ ಸ್ವಲ್ಪ ಕ್ಯಾನ್ ಇದ್ದಾವೆ ಅಂತ ನನ್ನ ತಮ್ಮನೇ ಹೋಗಿ ಬರ್ತೀನಿ ಅಂತ ಹೋಗಿ ಬರೋದಕ್ಕೆ ಹೋಗಿದ್ದಾನೆ. ನನ್ನ ಹಸ್ಬೆಂಡು ಸಹಿತ ಹಾಗೆ ಬೇಗನೆ, ನನಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೆ ಬೇಗನೆ ಬಂದು ಚಪಾತಿ ಬೇಯಿಸ್ತಾ ಇದ್ದಾರೆ. ಚಪಾತಿ ಬೇಯಿಸೋ ಟೈಮಲ್ಲಿ ಈ ರೀತಿಯಾಗಿ ಏನಾದ್ರು ಜಾಸ್ತಿ ಕೆಲಸ ಇದೆ ಅನ್ನೋ ಟೈಮಲ್ಲಿ ನಾನೇ ಫೋನ್ ಮಾಡಿ ಕರೆಸ್ಕೊಳ್ತೀನಿ, ಬೇಗ ಬಾ ಅಂತ. ಬೇಗ ಬಂದುಬಿಡ್ತಾರೆ. ನನ್ನ ತಮ್ಮ ಎಲ್ಪ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇವಾಗ ಚಪಾತಿ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೊಟ್ಟೆ ಬೇರೆ ಹಸಿತಾ ಇದೆ. ಮುಂಚೆಲೇ ಬೇಗನೆ ಸ್ವಲ್ಪ ರೈಸನ್ನು ತಿನ್ಕೊಂಡ್ಬಿಟ್ಟಿದ್ದೆ, ಆದರೆ ಯಾಕೋ ಸುಸ್ತು ಥರ ಆಗ್ತಾಯಿದೆ. ಈ ಸೆಕೆಗಾಲದಲ್ಲಂತೂ ಸೆಕೆ ತಡೆಯೋದಕ್ಕೆ ಆಗ್ತಾಯಿಲ್ಲ. ಸೆಕೆ ಬೇರೆ ತುಂಬ ಸೆಕೆ ಆಗ್ತಾಯಿದೆ. ಅಡುಗೆ ಮನೆ ಒಳಗಡೆ ನಿಂತ್ಕೊಂಡಿದ್ದೀನಲ್ವ, ಸೆಕೆ ತುಂಬ ಆಗ್ತಾಯಿದೆ. ಯಶು ಬೇರೆ ಅಮ್ಮ ಚಪಾತಿ ಕೊಡು ಅಂತ ಕೇಳ್ತಾ ಇದ್ಲು. ಚಪಾತಿ ತಿನ್ನೋದೇ ಇಲ್ಲ ಅವಳು. ಸ್ವಲ್ಪ ತುಪ್ಪ ಸವರ್ಕೊಟ್ರೆ ಸ್ವಲ್ಪ ಒಂದು ಅರ್ಧ ತಿಂತಾಳೆ ಅಷ್ಟೇ. ಆಟ ಆಡ್ಕೊಂಡಾದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಸುಮ್ಮನೆ ಕುಂತಿತ್ತಲ್ಲೇ ಕುತ್ಕೊಂಡು ತಿಂದರೆ ಅವಳು ಚೆನ್ನಾಗಿ ತಿನ್ನೋದಿಲ್ಲ. ನೋಡೋಣ ಎಷ್ಟು ತಿಂತಾಳೆ ಅಂತ. ಇವಾಗ ಬೇಗ ಟಿಫನ್ ಆಗಬೇಕು ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಚಪಾತಿನ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ಬೀಟ್ರೂಟ್ ಪಲ್ಯ ಚಟ್ನಿನೂ ಸಹಿತ ಮಾಡಿದರು ಅಮ್ಮ ಆವಾಗಲೇ. ನಾನಿವಾಗ ಸ್ವಲ್ಪ ಚಪಾತಿನ ಉದ್ದಿ ಬೇಗ ಕೊಡ್ತಾಯಿದ್ದೀನಿ. ಯಶು ನೋಡಿ ಎಷ್ಟು ಕ್ವಾಟ್ಲೆ ಮಾಡ್ತಿದ್ದಾಳೆ ಅಂತ. ಆಲ್ರೆಡಿ ಕತ್ತ ಇಲ್ಲಿ ಬಂದು ಅಮ್ಮ ಏನು ಮಾಡ್ತಿದ್ದೀನಿ ನೀನು, ಚಪಾತಿ ಮಾಡ್ತಿದ್ದೀಯಾ, ಇಟ್ಕೊಡು ಕೈಗೆ ಆಟ ಆಡೋಕ್ಕೆ ಅಂತ ಹೇಳ್ತಾ ಇದ್ದಾಳೆ. ಅವಳಿಗೆ ಇಟ್ಕೊಟ್ಬಿಟ್ರೆ ಸುಮ್ಮನೆ ಆಟ ಆಡ್ಕೊಂಡ್ಬಿಡ್ತಾಳೆ. ಆಲ್ರೆಡಿ ಕೊಟ್ಟಿದ್ದೆ, ಮತ್ತು ಇನ್ನೂ ಒಂದು ಸ್ವಲ್ಪ ಇಟ್ಕೊಡು, ನಾನು ಚಪಾತಿ ಮಾಡ್ತೀನಿ, ಹಾವು ಮಾಡ್ತೀನಿ, ಅದ್ರಲ್ಲಿ ಗಣೇಶ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನನ್ನ ಅಕ್ಕನ ಮಕ್ಕಳು ಎಲ್ಲ ತೋರಿಸ್ಕೊಟ್ಬಿಟ್ಟಿದ್ದಾರೆ. ಚಪಾತಿ ಹಿಟ್ಟಿಂದ ಗಣೇಶ ಮಾಡೋದು ಅದೆಲ್ಲ ತೋರಿಸ್ಕೊಟ್ಟಿದ್ದಾರಲ್ವ, ಅದಕ್ಕೆ ನೋಡಿ ಯಶು ಈಗ ನಮ್ಮಮ್ಮ ಕರ್ಕೊಂಡು ಹೋಯ್ತು. ತುಂಬ ಕ್ವಾಟ್ಲೆ ಮಾಡ್ತಾಯಿದ್ಲು, ಅದಕ್ಕೆ ಸ್ವಲ್ಪ ಯಶುನ ಹೊರಗಡೆ ಕರ್ಕೊಂಡೋಗಮ್ಮ ಅಂತ ಯಶುನ ಸಹಿತ ಹೊರಗಡೆ ಚಪಾತಿ ಆಗೋವರೆಗೂ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ ನಮ್ಮಮ್ಮ. ಇವಾಗ ನೋಡಿ ಮತ್ತೆ ಬಂದಿದ್ದಾಳೆ ಅವಳು, ಇರೋದಿಲ್ಲ ಸುಮ್ಮನೆ, ಹೇಗಾದರೂ ಮಾಡಿ ತಪ್ಪಿಸ್ಕೊಂಡು ಓಡಿ ಬಂದುಬಿಡ್ತಾಳೆ. ಚಪಾತಿ ಮಾಡೋ ಟೈಮಲ್ಲೇ ಇಷ್ಟೊಂದು ಸ್ವಲ್ಪ ತರಲೆ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇವಾಗ ಚಪಾತಿ ಇನ್ನೂ ಆಗ್ತಾಯಿದೆ ಫ್ರೆಂಡ್ಸ್. ಎಲ್ರಿಗೂ ಆಗಬೇಕು ಅಲ್ವಾ. ಚಪಾತಿ ಅಂದರೆ ಸ್ವಲ್ಪ ಜಾಸ್ತಿ ಮಾಡಬೇಕು. ಯಶು ಬೆಳಗಿಂದ ಸಂಜೆವರೆಗೂ ಸ್ವಲ್ಪನೇ ತಿಂತಾ ಇರ್ತಾಳೆ. ಅವಳಿಗೆ ಕೇಳಿದಾಗಲೆಲ್ಲ ಕೊಡಬೇಕು, ಇಲ್ಲಾಂದರೆ ಮತ್ತೆ ಮಾಡಿಕೊಡ್ಬೇಕಾಗುತ್ತೆ. ಆ ರೀತಿಯಾಗಿ ಯಶು. ಅದಕ್ಕೆ ನನ್ನ ಹಸ್ಬೆಂಡ್ಗೂ ಚಪಾತಿ ಅಂದರೆ ತುಂಬ ಇಷ್ಟ. ಅವರು ಸಹಿತ ಎರಡು ಟೈಮು ಚಪಾತಿ ತಿನ್ನು ಅಂದರೆ ತಿಂತಾರೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಹಿಟ್ಟಿತ್ತಲ್ವ, ನಾನೇ ಉದ್ದು ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ಬೇಯಿಸ್ತಾ ಇದ್ದಾರೆ. ಇದೆರಡು ಬೇಯಿಸಿದ ನಂತರ ಇಲ್ಲಿ ನಾನು ಸ್ವಲ್ಪ ಟಿಫನ್ ತಿನ್ಕೊಂಡ್ಬಿಡಬೇಕು. ಫಸ್ಟಿಗೆ ಇಲ್ಲಿ ಇನ್ನೂ ಒಂದು ಸ್ವಲ್ಪ ಹಿಟ್ಟಿದೆ, ಇನ್ನೂ ಒಂದು ಐದಾರು ಚಪಾತಿ ಆಗೋವಷ್ಟಿತ್ತು. ಯಶು ಅಲ್ಲಿವರೆಗೂ ತಾಳ್ಮೆಯಿಂದ ಇರ್ತಾನೇ ಇಲ್ಲ, ಅವಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ತುಪ್ಪ ಸವರಿ ಚಪಾತಿ ಕೊಡೋಣ ಅಂತ ಚಪಾತಿನ ತಗೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ಸ್ವಲ್ಪ ಕೊಟ್ಟರೆ ತುಪ್ಪ ಸವರಿ ಚೆನ್ನಾಗಿ ತಿಂತಾಳೆ. ಮಕ್ಕಳು ಅಷ್ಟೇ ಓಡಾಡ್ಕೊಂಡು ತಿನ್ನೋದಕ್ಕೆ ಬಿಡಿ, ಒಂದೇ ಹತ್ರ ಕೂತ್ಕೊಂಡು ತಿನ್ನುವಂಥ ಸ್ಟ್ರಿಕ್ಟ್ ಮಾಡೋದು ಅದೆಲ್ಲ ಮಾಡೋಕ್ಕೋದ್ರೆ ಸರಿ ಬರಲ್ಲ. ಅವ್ಳಿಗೆ ಹೆಂಗೆ ಇಷ್ಟನೋ ಅಷ್ಟು ಹಂಗೆ ತಿಂದರೆ ಚೆನ್ನಾಗಿ ತಿಂತಾಳೆ. ಯಶು ಕುತ್ಕೊಳ್ಳೋಕ್ಕಿಂತ ಓಡಾಡ್ಕೊಂಡು ತಿಂದರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಎರಡು ಚಪಾತಿ ತಿಂದ್ಬಿಡ್ತಾಳೆ ಚೆನ್ನಾಗಿ. ಚೆನ್ನಾಗೂ ಸಹಿತ ಬೇಯಿಸಿದ್ದಾಳೆ ನೋಡಿ. ತುಪ್ಪ ಸವರಿ ಕೊಡ್ತಾ ಇದ್ದೀನಿ. ಇದು ಊರಿಂದ ತುಪ್ಪ ಫ್ರೆಂಡ್ಸ್, ಇಲ್ಲಿ ತುಪ್ಪ ನನಗೆ ಇಷ್ಟನೇ ಆಗೋದಿಲ್ಲ. ಊರಿನ ತುಪ್ಪ ನೋಡಿ ಆಲ್ರೆಡಿ ಖಾಲಿ ಆಗಿದೆ. ಅದಕ್ಕೂ ಕೈ ಹಾಕ್ತಾ ಇದ್ದಾಳೆ ಯಶು ಡಬ್ಬದಲ್ಲಿ, ಅಮ್ಮ ಕೊಡಿಲಿ ಅಂತ. ಇಲ್ಲಿ ಹೊರಗಡೆ ಕೂರಿಸಿದ್ದೀನಿ ನೋಡಿ ಯಾವ ರೀತಿಯಾಗಿ ಚಕ್ಲು ಬಾಕ್ ಹಾಕ್ಕೊಂಡು ಅರ್ಧಂಬರ್ಧ ಚಕ್ಲು ಬಾಕ್ ಹಾಕ್ಕೊಂಡು ತಿಂತಾ ಇದ್ದಾಳೆ. ನಾನು ಸುಮ್ಮನೆ ಮೊಬೈಲ್ ಇಟ್ಬಿಟ್ಟು ವಿಡಿಯೋ ಆನ್ ಮಾಡಿ ಬಂದಿದ್ದೆ. ಅವಳಿಗೆ ಗೊತ್ತಾಗ್ಬಿಟ್ಟಿದೆ ಫ್ರೆಂಡ್ಸ್, ಅಮ್ಮ ವಿಡಿಯೋ ಆನ್ ಮಾಡಿದೆ, ನಾನಿವಾಗ ನೀಟಾಗಿ ಕೂತ್ಕೋಬೇಕು ಅಂತ ನೀಟಾಗಿ ಕೂತ್ಕೊಂಡು ತಿಂತಾವಳೆ. ಇಲ್ಲ ಅಂತ ಅಂದಿದ್ರೆ ಅವಳು ಎಷ್ಟೇನೇ ಮಾಡಿದರೂ ಸಹಿತ ಓಡಾಡ್ಕೊಂಡು ತಿಂತಾನೆ ಇರ್ತಾಯಿದ್ಲು. ಇವಾಗ ನೋಡಿ ಬೇಗ ಬೇಗ ತಿಂತಾ ಇದ್ದಾಳೆ, ಬೇಗ ತಿನ್ನೋಣ ಅಂತ ಬೇಗ ತಿಂತಾ ಇದ್ದಾಳೆ ಯಶು. ಕ್ಯಾಮ್ರಾ ಬೇರೆ ಆನ್ ಆಗಿದೆ ಅಲ್ವಾ, ಬೇಗ ತಿನ್ಬೇಡಣ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಬೇಗ ತಿಂತಾ ಇದ್ದಾಳೆ. ಚೆನ್ನಾಗಿ ಕುತ್ಕೊಂಡು ತಿಂತಾ ಇದ್ದಾಳೆ. ಒಂದ್ಸರಿ ಮಂಚದ ಮೇಲೆಲ್ಲ ಗಲೀಜು ಮಾಡಿಬಿಡ್ತಾಳೆ. ಮಂಚದ ಮೇಲೆಲ್ಲ ಕೂರಿಸಿ ತಿನ್ನಿಸ್ಬಾರ್ದು ಮಕ್ಕಳಿಗೆ, ಅದೊಂದು ಯಶುದು ಬ್ಯಾಡ್ ಹ್ಯಾಬಿಟ್ಸ್ ಅಂತಲೇ ಹೇಳ್ಬೋದು. ಅದಕ್ಕೆ ಆದಷ್ಟು ಕೆಳಗೆ ಕೂರ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಪಾಪ ಅವಳಂಗೆ ಕೂತ್ಕೊಂಡ್ರೆ ಕೂತ್ಕೋತಾಳೆ, ಆದರೆ ಜಾಸ್ತಿ ಮಂಚದ ಮೇಲೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ. ನೋಡಿ ಇವಾಗ ಹೆಂಗೆ ಬರ್ತಾಳೆ ಅಂತ, ಕ್ಯಾಮ್ರಾ ಆನ್ ಆಯ್ತಾ ಇಲ್ವಾ ಅಂತ ನೋಡೋದಕ್ಕೆ ಬರ್ತಾ ಇದ್ದಾಳೆ. ಯಾಕೆ ಬೇಕು ನಮ್ಮಮ್ಮ ಬೇರೆ ಬೈದು ಬಿಡ್ತಾಳೆ ಅಂತ ಮತ್ತೆ ಮುಟ್ಟೋದಿಲ್ಲ, ಹಾಗೆ ಹಿಂದಗಡೆ ಹೋಗ್ತಾ ಇದ್ದಾಳೆ ಪಾಪ ಯಶು.
ಇಲ್ಲಿ ಹಾಂ, ಏನು ಮಾಡ್ತಿದೀಯ? ಚಪಾತಿ ತಿಂತಿದೀಯ? ಅಯ್ಯೋ, ಮುಖ ಎಲ್ಲ ಹಿಟ್ಟು ಮಾಡ್ಕೊಂಡಿದ್ಯಾ? ಹಾಂ, ಚೆನ್ನಾಗೈತೆ ಚಪಾತಿ. ಯಾರು ಮಾಡಿದ್ದು? ಯಾರು ಮಾಡಿದ್ದಮ್ಮ?
ಅಪ್ಪ.
ಅಪ್ಪ ಮಾಡಿದ್ದು. ಮತ್ತು ನಾನು? ಅಮ್ಮನೇ ಮಾಡ್ತಾ? ಇಬ್ಬರು ಮಾಡಿದ್ರಾ? ಅಮ್ಮ ಅಪ್ಪ ಇಬ್ಬರು ಮಾಡಿದ್ರಾ? ಹಾಂ, ಮಾಡಲಿಲ್ವಾ? ಮತ್ತು ಅಪ್ಪ ಮಾತ್ರ ಮಾಡ್ತಾ? ಅಯ್ಯೋ ಕಳ್ಳಿ, ಸುಳ್ಳು ಹೇಳ್ತಿ. ನಾನು ಹಂಗೆ ಮಾಡಿದ್ನಾ? ಅಪ್ಪ ಅಪ್ಪ ಸುಡ್ತಾ? ಅಪ್ಪ ಬೇಯಿಸ್ತಾ? ಅದಕ್ಕೆ ಚಪಾತಿ ಚೆನ್ನಾಯ್ತಾ? ನಾನು ಮಾಡಿದ್ದು? ಓ, ನಾನು ಹಂಗೆ ಮಾಡಿದ್ನಾ? ಸರಿ. ಏನು ಸೈಕಲ್ ಓಡಿಸ್ತಿದ್ಯಾ? ನಿಂದ ಸೈಕಲ್? ಹಾಂ, ಬೇಡಪ್ಪ, ಎತ್ಕೊಂಡು ಬಾ, ಆಗಲ್ಲ ಬಾ, ನಿಂಗೆ ತುಳಿಯೋಕ್ಕೆ ಬರಲ್ಲ ಸೈಕಲ್ಲು. ಅಲ್ಲಿ ಕೆಳಗಡೆ ಪಾಪಗೈತಲ್ಲ, ಕೊಡ್ತೀನಿ, ಕೊಡ್ಲಾ? ಹಾಂ, ಸೈಕಲ್ ತುಳಿಯೋಕ್ಕೆ ಬರಲ್ವಲ್ಲ ನಿಂಗೆ?
ತುಳಿಯಕ್ಕೆ ಬರುತ್ತೆ ಸೈಕಲು? ಹ್ಞೂ, ಬಾಯ್. ಸೈಕಲ್ ತುಳಿಯಕ್ಕೆ ಬರುತ್ತೆ ನಿಂಗೆ ಯಶು? ಬಾಯ್, ನಾನು ಮಾಡಬಾರ್ದಮ್ಮ.
ಇಲ್ಲಿ ಇವಾಗ ನಂದು ಟಿಫನ್ ಬಂದ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕೊಂಡು ಚಪಾತಿ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರಿಗೂ ಆಯಿಲ್ ಹಾಕ್ಕೊಂಡಿಲ್ಲ. ಯಾಕೆ ಅಂತಂದರೆ ನನಗೆ ಆಯಿಲ್ ಹಾಕೊಳ್ದವ್ರೆ ಹೊಟ್ಟೆ ನುಲ್ದಂಗೆ ಆಗೋದು, ಹೊಟ್ಟೆ ನೋವು ಬರೋದು, ಆ ರೀತಿ ಆಗ್ತಾಯಿರುತ್ತೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚಪಾತಿ ಸುಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬೀಟ್ರೋಟು, ಸ್ವಲ್ಪ ಚಟ್ನಿ. ಚಟ್ನಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಯಿ ಮತ್ತು ಇದು ಏನಪ್ಪ ಒಣಮೆಣ್ಸಿನ್ಕಾಯಿ ಅದೆಲ್ಲ ಹುರಿದ್ಬಿಟ್ಟು ಮಾಡಿರೋದು ಚಟ್ನಿ ಸೂಪರಾಗಿತ್ತು ಮಾತ್ರ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿದ್ದೆ ಇವತ್ತು, ಚೆನ್ನಾಗಿತ್ತು ಮಾತ್ರ. ಕಾಯಿ ಚಟ್ನಿ ಚೆನ್ನಾಗಿತ್ತು. ಕಡಲೆ ಬೀಜನೂ ಸಹಿತ ಹಾಕಿದ್ದೆ. ಬೀಟ್ರೋಟು ಸಹಿತ ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಹೆಚ್ಚಾಗಿ ತಿನ್ನಬೇಕಾಗುತ್ತೆ ಅಲ್ವಾ. ಬ್ಲಡ್ ಇಲ್ದವ್ರಿಗಂತೂ ಇದು ಮೇಯ್ನು ತರಕಾರಿ ಅಂತಲೇ ಹೇಳ್ಬೋದು. ಬ್ಲಡ್ ಇಲ್ದವ್ರಿಗೆ ಬ್ಲಡ್ ಇಂಪ್ರೂವ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಬ್ಲಡ್ ಏನೋ ಇದೆ, ಆದರೂ ಸಹಿತ ನನಗೆ ಚೆನ್ನಾಗಿರುತ್ತೆ ಅಂತ, ಹೆಲ್ದಿಗೆ ಒಳ್ಳೇದಲ್ವ ಅಂತ ಹೇಳ್ಬಿಟ್ಟು ಬೀಟ್ರೋಟನ್ನು ಸಹಿತ ಹಾಕ್ಕೊಂಡು ಟಿಫನೆಲ್ಲ ತಿಂದಿದ್ದಾಯಿತು ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಆಗ್ತಾ ಬರ್ತಾಯಿದೆ, ಒಂದು 12 ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. 12 ಓ ಕ್ಲಾಕ್ ಆಗೋ ಅಷ್ಟೊತ್ತಿಗೆ ಇಲ್ಲಿ ನಾನು ಯಶಿಗೆ ಒಂದು ಎಗ್ಗನ್ನು ಕೊಡ್ತೀನಿ. 3 ಮೊಟ್ಟೆ ತರಿಸ್ಕೊಂಡಿದ್ದೆ. 3 ಮೊಟ್ಟೆಲಿ ಯಶುನೇ 2 ತಿಂದು ಹಾಕೊಂಡ್ಬಿಟ್ಲು ನೋಡಿ. ಒಂದೇ ಒಂದಿದೆ ನನಗೆ, ಒಂದರಲ್ಲೇ 4 ಪೀಸ್ ಮಾಡ್ಕೊಂಡಿದ್ದೀನಿ, ಸಾಕು ಅಂತ. ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಪಿಂಚಷ್ಟು ಇದು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ ಹಾಕಿದರೆ ನನಗೆ ತಿನ್ನೋದಕ್ಕೆ ಅಷ್ಟೊಂದು ಲೈಕ್ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಗೆ ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಜಾಸ್ತಿ ಉದುರಿಸ್ಕೊಂಡ್ಬಿಟ್ರೆ ಖಾರ ಆಗಿಬಿಡುತ್ತೆ, ಜಾಸ್ತಿ ಏನು ಉದುರಿಸ್ಕೊಳ್ಳೋದಿಲ್ಲ, ಸ್ವಲ್ಪ ಉದುರಿಸ್ಕೊಂಡು ಟಿಫನ್ ತಿಂದಿದ್ದಾಯ್ತಲ್ವ, ಒಂದು 12 ಗಂಟೆ ಹಂಗೆ ಈ ರೀತಿಯಾಗಿ ಮೊಟ್ಟೆನೇ ತಿನ್ಕೊಂಡ್ಬಿಡ್ತೀನಿ. ಮೊಟ್ಟೆ 2 ತಿಂತಾಯಿದ್ದೆ, ಆದರೆ ಯಶುಗೆ 2 ಬೇಕಂತೆ, ಅದಕ್ಕೆ ಅವಳಿಗೆ 2 ಕೊಟ್ಟಿದ್ದೀನಿ ಪಾಪುಗೆ. ಅವಳಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಾಳೆಯಿಂದ ತರೋದಾದರೆ 4 ತರಿಸ್ಕೊಂಡ್ಬಿಡ್ತೀನಿ, ಯಶುಗೆ 2 ನನಗೆ 2 ಸಾಕಾಗುತ್ತೆ ಅಂತ. ಇಲ್ಲಿ ನೋಡಿ ತಿಂತಾ ಇದ್ದಾಳೆ. ಒಳಗಡೆ ಯೆಲ್ಲೋ ಕಲರ್ದು ಮಾತ್ರ ತಿನ್ನೋದಿಲ್ಲ, ಒಳಗಡೆ ವೈಟ್ ಕಲರ್ ಇರುತ್ತೆ ನೋಡಿ, ಅದು ಮಾತ್ರ ಚೆನ್ನಾಗಿ ತಿಂತಾಳೆ. ಯೆಲ್ಲೋ ಕಲರ್ ಒಂಚೂರು ತಿನ್ನೋದಿಲ್ಲ. ಹಾಗೆ ಉಂಡೆ ಮಾಡಿಬಿಟ್ಟು ಅಮ್ಮ ತಗೋ ಅಂತ ಹೇಳ್ಬಿಟ್ಟು ಕಿವುಚ್ಬಿಟ್ಟು ಕೊಡ್ತಾ ಇರ್ತಾಳೆ ನೋಡಿ. ಮುದ್ದು ಬಂಗಾರ ಹೆಂಗೆ ತಿಂತೈತೆ ಅಂತ. ತಿನ್ನೋದ್ರಲ್ಲೇನು ಹಿಂಸೆ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಾನೇ ಹೋಗಿ ತಿನ್ನಿಸ್ಬೇಕು ಊಟನ, ಫೋರ್ಸ್ ಮಾಡಿ ತಿನ್ನಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅವಳಾಗ ಅವಳೇ ತಿನ್ಕೊಳ್ತಾ ಆಟ ಆಡಿಸ್ಕೊಳ್ತಾ, ನಾನು ಸಹಿತ ಹಾಗೆ ಅವಳನ್ನ ಖುಷಿ ಪಡಿಸ್ಕೊಳ್ತಾ ಇದ್ದರೆ ಅವಳು ಸಹಿತ ಅವಳ ಪಾಡಿಗೆ ಅವಳು ತಿಂತಾ ಇರ್ತಾಳೆ. ಚೆನ್ನಾಗೈತಂತೆ ಎಗ್ಗು ಚೆನ್ನಾಗೈತೆ ನಮ್ಮ ಅಂದರೆ ಹ್ಞೂ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ಲು. ಇವಾಗ ಊಟನೂ ಸಹಿತ ಆಯಿತು ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ಒಂದು 3 ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಊಟ ಮಾಡಿ ಟ್ಯಾಬ್ಲೆಟ್ಸ್ ನುಂಗಿದ್ದೆ ಅಲ್ವಾ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ. ಮಲ್ಕೊಂಡಿದ್ದೆ ಅಂದರೆ ಸುಮ್ಮನೆ ಕಣ್ಮುಚ್ಚಿದ್ದೆ ಅಷ್ಟೇ, ಸ್ವಲ್ಪ ಮೈಂಡು ಫ್ರೀ ಆಗಲಿ ಅಂತ. ಇವತ್ತಂತೂ ನನಗೆ ಇವತ್ತಿನ ದಿನ ಯಾವತ್ತೂ ಬೇಡ ಅಂತ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ಯಾಕೋ ನನಗೆ ಟೆನ್ಷನ್ ಆಗ್ತಾಯಿದೆ, ಮನ್ಸಿಗೆ ತುಂಬ ನೋವು, ಯಾಕೋ ನನಗೆ ಒಂಥರ ಏನೋ ಒಂಥರ ಆಗ್ತಾಯಿದೆ, ಟೆನ್ಷನ್ ಆಗೋ ಥರ, ಭಯ ಭಯ ಆಗೋ ಥರ, ಒಂಥರ ಜಗಳ ಆಡಬೇಕು ಅನ್ನಿಸ್ತಾ ಇದೆ ಎಲ್ಲರ ಹತ್ರನೂ, ಆ ರೀತಿ ಆಗ್ತಾಯಿತ್ತು. ಇವತ್ತಿನ ದಿನ ಯಾಕೋ ಸರಿ ಬರ್ತಾಯಿಲ್ಲ ನನಗೆ. ಆದರೂ ಸಹಿತ ಕಂಟ್ರೋಲ್ ಮಾಡ್ಕೊಂಡು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಅದಕ್ಕೆ ಸ್ವಲ್ಪ ಮೈಂಡ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನಿದ್ದೆ ಮಾಡಿದೆ. ಆದರೂ ಸಹಿತ ಯಾಕೋ ಮೈಂಡು ಸಹಿತ ಫ್ರೀ ಆಗಲೇ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಇವತ್ತಿನ ದಿನವೇ ನನಗೆ ಒಂಥರ ಬ್ಯಾಡ್ ಅಂತ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಇವಾಗ ಹಾಗೆ ಪಾತ್ರೆ ಎಲ್ಲ ಇತ್ತು ಅಲ್ವಾ, ಹಾಂ ಪಾತ್ರೆ ಎಲ್ಲ ಇತ್ತು ಅಂತ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆಗೆ ಬೇರೆ ಅಡುಗೆ ಮಾಡ್ಕೋಬೇಕಾಗುತ್ತೆ. ಬೆಳಗ್ಗೆನೇ ಸ್ವಲ್ಪ ಸಾಂಬಾರಿತ್ತು ಅಂತ ಮಧ್ಯಾಹ್ನಕ್ಕೆ ಎಲ್ಲರೂ ಅದೇ ತಿನ್ಕೊಂಬಿಟ್ಟಿದ್ವಿ. ಸಂಜೆಗೆ ಏನಾದ್ರು ತರಕಾರಿ ಸಾಂಬಾರು ಮಾಡೋಣ ಅಂತ ಇವಾಗ ಹೆಸರು ಕಾಳನ್ನ ಸಹಿತ ನೆನೆಸಿಟ್ಟಿದ್ದೀನಿ. ಎಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ಹೆಸರು ಕಾಳು ನೆಂದಿರ್ತಲ್ವ ಅಂತ ಹೇಳ್ಬಿಟ್ಟು ಹೆಸರು ಕಾಳು ನೆನೆಸಿಟ್ಟಿದ್ದೀನಿ. ಬೇಗನೆ ನೆನೆಯುತ್ತೆ, ಕಡಲೆಕಾಳು ಸ್ವಲ್ಪ ನೆನೆಯೋದಿಲ್ಲ, ಅದಕ್ಕೆ ಬೇಗ ಆಗುತ್ತೆ ಅಂತ ಹೆಸರು ಕಾಳನ್ನೇ ನೆನೆಸಿಟ್ಟಿದ್ದೀನಿ. ಇವಾಗ ಪಾತ್ರೆನ ಸ್ವಲ್ಪ ಹಾಗೆ ಸ್ವಲ್ಪ ಜಾಸ್ತಿ ಇತ್ತು ಫ್ರೆಂಡ್ಸ್. ಬೆಳಗ್ಗೆ ಟಿಫನ್ ಮಾಡಿದ್ದು, ಚಪಾತಿ ಮಾಡಿದ್ದು, ಹೆಂಚು ಎಲ್ಲ ಹಾಗೆ ಇಟ್ಬಿಟ್ಟಿದ್ದೀವಿ, ಮರೆತುಬಿಟ್ಟಿದ್ದೀವಿ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲ ರೆಸ್ಟ್ ಮಾಡ್ತಾಯಿದ್ವಿ. ಇವಾಗ ಸ್ವಲ್ಪ ನಾನೇ ಎಲ್ಲ ಪಾತ್ರೆ ತೊಳಿತಾ ಇದ್ದೀನಿ. ಅವಾಗಿಂದ ಅವಾಗ ಪಾತ್ರೆ ಕ್ಲೀನ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇವತ್ತು ಹಾಗಾಗಲಿಲ್ಲ, ಸ್ವಲ್ಪ ಬೆಳಗ್ಗೆ ಕ್ಲೀನ್ ಮಾಡಿದ್ದೆ ಚಪಾತಿ ಆದಮೇಲೆ, ಆದರೂ ಯಾಕೋ ಮಧ್ಯಾಹ್ನ ಊಟ ಮಾಡಿದ್ದು ಎಲ್ಲ ಇಷ್ಟೊಂದಾಗ್ಬಿಟ್ಟಿತ್ತು. ಹೆಂಚನ್ನು ತೊಳೆಯೋದನ್ನೇ ಮರ್ತುಬಿಟ್ಟಿದ್ದೆ. ಇವಾಗ ನೋಡಿ ಗ್ಯಾಸನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಗ್ಯಾಸ್ ಕ್ಲೀನ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಸಂಜೆಯಿಂದ ಅಡುಗೆ ಮಾಡೋದಕ್ಕೆ ಅಂತ ಗ್ಯಾಸ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಆ ಗ್ಯಾಸ್ ಮೇಲೆ ಏನಾದರೂ ನಿಮ್ಮದು ರೈಸು ಕುಕ್ಕರ್ಗೆ ಇಟ್ಟಿರ್ತೀರಲ್ವ, ಆ ರೈಸಿಂದು ಕುಕ್ಕರ್ಗೆ ಇಟ್ಟಿರ್ತೀರಲ್ವ, ಆ ನೀರೇನಾದ್ರು ಆಚೆ ಬಂದರೆ ಆ ನೀರನ್ನು ಒಂದು ಕಾಟನ್ ಬಟ್ಟೆಲಿ ಗ್ಯಾಸನ್ನು ಒರೆಸ್ಕೊಳ್ಳಿ. ಆ ನೀರಿಂದಲೇ ಗ್ಯಾಸನ್ನು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡ್ರೆ ಗ್ಯಾಸು ತುಂಬ ಶೈನಿಂಗ್ ಆಗುತ್ತೆ. ಎಷ್ಟೇ ಹಳೇದಿದ್ರೂ ಸಹಿತ ಗ್ಯಾಸು ತುಂಬ ಹೊಸಾದ ಆದಂಗೆ ಆಗುತ್ತೆ ಫ್ರೆಂಡ್ಸ್. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಎಷ್ಟು ಹಳೇದಾದರೂ ಒಂಥರ ಶೈನಿಂಗ್ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅನ್ನದ ಗಂಜಿ ಹೊರಗಡೆ ಬಂದರೆ ಹಾಗೆ ಗ್ಯಾಸ್ ಫುಲ್ಲು ನೀವು ಒರೆಸ್ಬಿಡಿ, ಚೆನ್ನಾಗಿರುತ್ತೆ ಮಾತ್ರ. ಇವತ್ತೇ ನಮ್ಮದೇನು ಅನ್ನದ ಗಂಜಿ ಏನು ಇರಲಿಲ್ಲ, ಹಾಗೆ ಸುಮ್ಮನೆ ವಾಶ್ ಮಾಡ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಆವಾಗಲೇ ಹೇಳ್ದಂಗೆ ನನಗೆ ಸ್ವಲ್ಪ ಮೈಂಡು ಚೆನ್ನಾಗಿಲ್ಲ, ಟೆನ್ಷನ್ ಆಗ್ತಾಯಿದೆ. ನನ್ನ ಫೇಸಲ್ಲಿ ಸ್ವಲ್ಪ ಡಲ್ನೆಸ್ ಅನ್ನಿಸ್ತಾ ಇತ್ತು, ಮತ್ತು ಫೇಸ್ ಸ್ವಲ್ಪ ಬಿಸಿ ಬಿಸಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ಮಾಡ್ಕೊಂಡಿದ್ದೀನಿ. ಇದು ನಂದು ಮಾಮೂಲಿ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಕಾಲೇಜ್ ಡೇಸಿಂದಲೂ ಸಹಿತ ನಾನು ಈ ಒಂದು ಫೇಸ್ ಪ್ಯಾಕನ್ನು ನಾನು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ತೀನಿ ಫೇಸ್ಗೆ. ಖಂಡಿತವಾಗಿಯೂ ಇದು ಪ್ರತಿಯೊಬ್ಬರು ಸಹಿತ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಗಂಡ್ಮಕ್ಳು ಟ್ರೈ ಮಾಡ್ಬೋದು, ಹೆಣ್ಮಕ್ಳು ಟ್ರೈ ಮಾಡ್ಬೋದು. ನಿಮ್ಮ ಫೇಸಲ್ಲಿ ಯಾವುದೇ ರೀತಿಯ ಪಿಂಪಲ್ ಬರೋದಿಲ್ಲ, ಅಲರ್ಜಿ ಥರ ಆಗೋದಿಲ್ಲ. ನಿಮ್ಮ ಫೇಸು ಮೇನು ಯಾರ್ದೆಲ್ಲ ಡ್ರೈನೆಸ್ ಇರುತ್ತೆ ನೋಡಿ, ಅವ್ರದ್ದು ಖಂಡಿತವಾಗಿಯೂ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಕಂಟಿನ್ಯೂಸಾಗಿ ಒಂದು ವಾರ ಅಪ್ಲೈ ಮಾಡ್ಕೊಂಡು ನೋಡಿ, ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೇನೇನು ಹಾಕಬೇಕು ಅಂತ ಮೇಲೆ ಮೇಲೆ ತಿಳಿಸ್ಕೊಡ್ತೀನಿ. ನಾನು ಹಾಕೋದನ್ನೇ ವಿಡಿಯೋ ಶೂಟ್ ಮಾಡಿಲ್ಲ, ಬೇಗನೆ ಆಗಲಿ ಅಂತ. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ರಾ ಮಿಲ್ಕ್ ಹಾಕ್ಕೊಂಡಿದ್ದೀನಿ. ಮಿಲ್ಕ್ ಇಲ್ಲ ಅಂತಂದರೆ ನೀವು ಮೊಸರನ್ನು ಸಹಿತ ಆ್ಯಡ್ ಮಾಡ್ಕೊಳ್ಬೋದು. ಅದಕ್ಕೆ ಎಷ್ಟು ಕಲಸೋದಕ್ಕೆ ಬೇಕಾಗುತ್ತೆ, ಹಾಲು ಇಲ್ಲಾಂದರೆ ಮೊಸರು ಎರಡರಲ್ಲಿ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು. ನಿಮಗೆ ಫೇಸ್ ಸ್ವಲ್ಪ ಇಚ್ಚಿಂಗ್ನೆಸ್ ಇದೆ ಮತ್ತು ಸ್ವಲ್ಪ ರೆಡ್ಡಿಶ್ ಕೆಂಪು ಕೆಂಪುದು ಚಿಕ್ಕ ಚಿಕ್ಕ ಗುಳ್ಳೆ ಇದೆ ಅಂತ ಅಂದರೆ ನೀವು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಬೋದು. ಇವತ್ತು ನಾನು ನಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ಕೊಂಡಿಲ್ಲ, ಯಾಕೆ ಅಂತಂದರೆ ನನ್ನ ಫೇಸಲ್ಲಿ ಯಾವುದೇ ರೀತಿ ಅಲರ್ಜಿ ಥರ ಇಲ್ಲ, ಅದಕ್ಕೋಸ್ಕರನೇ. ನಿಂಬೆಹಣ್ಣಿನ ರಸ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಇದು ಅಡುಗೆ ಅರಿಶಿನ ಬರುತ್ತೆ ನೋಡಿ, ಅದನ್ನೇ ಆ್ಯಡ್ ಮಾಡ್ಕೊಳ್ಬೋದು. ಅಡುಗೆ ಅರಿಶಿನ ಅಂದರೆ ಪ್ಯೂರಾಗಿರಬೇಕು. ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಳದಿ ಪೌಡರ್ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಕಸ್ತೂರಿ ಹಳದಿ ಪೌಡರು ಕೊಡಿ ಅಂದರೆ ಗಂದಿಗೆ ಅಂಗಡೀಲಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫೇಸ್ ಫುಲ್ಲು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ.
ದೇವ ದೇವ
ನಾನು ಯಾವ ರೀತಿ ಫೇಸನ್ನು ರಬ್ ಮಾಡ್ಕೊತಾ ಬಂದೆ ಆ ರೀತಿ ರಬ್ ಮಾಡ್ಕೊತಾ ಬರಬೇಕಾಗುತ್ತೆ.
ದೇವನ ನಾನು ದೇವನೇನಮ್ಮ ನಾನು? ಏ ಕಳ್ಳಿ, ಅಮ್ಮನ ದೇವ ಅಂತೀಯ, ಹೆಂಗ್ ಕಾಣಿಸ್ತಿದ್ದೀನಿ?
ನಿಮ್ಮ ಫೇಸಲ್ಲಿರುವಂತಹ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಅದೆಲ್ಲ ಹೋಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್.
ನೀನು ಹಚ್ಕೊಂಡಿದ್ದೀನಮ್ಮ, ಇಲ್ಲಿ ನೋಡಿ ಹಚ್ಚಿದ್ದೀನಿ, ಸಾಕು.
ಅದು ಇದು ಎಲ್ಲ ಹೇಳ್ತಾ ಇರ್ತಾರೆ, ಅದೆಲ್ಲ ಮಾಡೋಕೆ ಹೋಗ್ಬೇಡಿ.
ಹಚ್ಚಿದ್ದೀನಿಲ್ಲಮ್ಮ, ಸಾಕು, ಮುಟ್ಕೋಬಾರ್ದು, ಸಾಕು.
ಜಸ್ಟ್ ಇಷ್ಟು ಮಾಡಿ ಕಂಟಿನ್ಯೂಸಾಗಿ ಒಂದು ವಾರ ಮಾಡ್ತಾ ಬನ್ನಿ.
ಏನ ಮುಖ ತೊಳ್ಕೊತೀಯ ನೀನು?
ಒಂದು ವಾರ ಮಾಡೋಕ್ಕಾಗ್ದಿದ್ರೂ ಪರವಾಗಿಲ್ಲ, ಒಂದು ವೀಕಲ್ಲಿ ಒಂದು 3 to 4 days ಮಾಡಿ, ಖಂಡಿತವಾಗಿಯೂ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ.
ಇಲ್ಲ ಸಣ್ಣ ದೇವ ತೋರಿಸಿ, ಸಣ್ಣ ದೇವ, ಸಣ್ಣ ದೇವ.
ಮಕ್ಳಿಗೂ ಸಹಿತ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಆದರೆ ಕಡಲೆ ಹಿಟ್ಟು ಪ್ಯೂರಾಗಿರಬೇಕು, ಕಡಲೆ ಹಿಟ್ಟು ಸ್ವಲ್ಪ ಚೆನ್ನಾಗಿರಬೇಕು.
ಹಾಂ ಹಾಂ, ಯಪ್ಪ ದೊಡ್ಡ ದೇವನ ನಾನು.
ಡಿಮಾರ್ಟಲ್ಲಿ ತೊಗೊಂಬಂದಿರೋದು ತುಂಬ ಚೆನ್ನಾಗಿದೆ. ಅಷ್ಟು ಮಾಡಿ ಫ್ರೆಂಡ್ಸ್.
ಸೂಪರ್, ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹಳದಿ ಪೌಡರ್ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಒಂದು ಪಿಂಚಷ್ಟು, ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ.
ನಿಂದು ಚಿಕ್ಕ ದೇವನಾ, ನಾನು ದೊಡ್ಡ ದೇವ. ಓ ಚಿಕ್ಕ ದೇವ ದೊಡ್ಡ ದೇವ ಇಬ್ರು ಅಲ್ವಾ? ಹ್ಞೂ ಸರಿ, ಇದು ಒಣಗಲಿ, ನಾನು ಫೇಸ್ ವಾಶ್ ಮಾಡ್ತೀನಿ. ಹ್ಞೂ ಸರಿ.
ಓಕೆ, ನೋಡಿರಲ್ಲ, ಯಶುನು ಸಹಿತ ಅಮ್ಮ ನನಗೂ ಹಚ್ಚು ಅಂತ ಇದ್ಲು. ಅದಕ್ಕೆ ಸುಮ್ಮನೆ ಮೇಲೆ ಹಾಗೆ ಹಚ್ಚಲ್ ಥರ ಆ್ಯಕ್ಟಿಂಗ್ ಮಾಡಿದ್ದೀನಿ. ಹಚ್ಚಿದಾದ್ಮೇಲೆ ಅವಳಿಗೆ ಕನ್ನಡಿಲಿ ತೋರಿಸು ಅಂತಲೂ ಸಹಿತ ಹೇಳಿದ್ಲು. ಅದಕ್ಕೆ ಸ್ವಲ್ಪ ಜಾಸ್ತಿ ಹಚ್ಬಿಟ್ಟು ತೋರಿಸಿದ್ದೆ. ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಒಂದು 10 ಮಿನಿಟ್ಸ್ ಬಿಡಬೇಕಾಗುತ್ತೆ ಅದನ್ನು ಡ್ರೈನೆಸ್ ಆಗೋದಕ್ಕೆ. ಒಟ್ಟು ಒಣಗಬೇಕು, ಗಟ್ಟಿಯಾಗಿ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ತೆಳುವಾಗಿ ಮಾಡ್ಕೊಂಡು, ತೆಳುವಾಗೂ ಸಹಿತ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಮೀಡಿಯಮ್ಮಾಗೆ ಚೆನ್ನಾಗಿ ಒಂಥರ ಮೊಸರು ಯಾವ ರೀತಿಯಾಗಿ ಗಟ್ಟಿಯಾಗಿ ಬರುತ್ತೆ ನೋಡಿ, ಆ ರೀತಿಯಾಗಿ ಗಟ್ಟಿ ಕನ್ಸಿಸ್ಟೆನ್ಸಿಲಿದ್ದರೆ ಚೆನ್ನಾಗಿರುತ್ತೆ. 10 ನಿಮಿಷ ಬಿಟ್ಕೊಂಡು ಆಮೇಲೆ ನೀವು ಫೇಸನ್ನು ವಾಶ್ ಮಾಡಿ, ಖಂಡಿತವಾಗಿ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಆ ತಕ್ಷಣವೇ ಸ್ವಲ್ಪ ಶೈನಿಂಗ್ ಬರೋದಿಲ್ಲ, ಸ್ವಲ್ಪ ಹೊತ್ತು ಆಗಬೇಕು. ಒಂದು 2 ಅವರ್ ಆದಮೇಲೆ ಫೇಸು ಒಂಥರ ಶೈನಿಂಗ್ ಬರುತ್ತೆ ಮತ್ತು ಫೇಸು ಸಹಿತ ವೈಟ್ನೆಸ್ ಆಗೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಯಾರೆಲ್ಲ ಕಪ್ಪಾಗ್ತಾ ಬರ್ತಾ ಇದ್ದೀರಾ, ಟ್ಯಾನ್ ಆಗ್ತಾ ಇದ್ದೀರಾ, ಅವರೆಲ್ಲರೂ ಸಹಿತ ಹಚ್ಕೊಂಡ್ರೆ ಟ್ಯಾನ್ ಎಲ್ಲ ರಿಮೂವ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ರೋಸ್ ವಾಟರು ಮತ್ತು ಬೇರೆ ಬೇರೆದೆಲ್ಲ ಹಾಕಿ ನಾನು ಟ್ರೈ ಮಾಡ್ತೀನಿ. ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೇರೆ ಬೇರೆ ಅಂತ ಅಂದರೆ ಏನೂ ಅಲ್ಲ, ಬರೀ ನ್ಯಾಚುರಲಾಗೆ ನಾನು ಟ್ರೈ ಮಾಡ್ತೀನಿ, ಏನೂ ಆಗೋದಿಲ್ಲ ನಮ್ಮ ಫೇಸಿಗೆ. ಇದು ಒಂದೊಂದು ಸರಿ ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ನಾನು ನೈಟ್ ಸ್ಕಿನ್ ಕೇರಾಗಿ ಮಾಡ್ಕೊಳ್ತೀನಿ. ಅದೆಲ್ಲನೂ ಸಹಿತ ವೀಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ ಫ್ರೆಂಡ್ಸ್, ನಿಮಗೆ ಬೋರ್ ಆಗುತ್ತೆ ಅಂತ. ನಾನು ಯಾವುದೇ ರೀತಿಯ ಸ್ಕಿನ್ ಕೇರ್ದು ನಾನು ಮನೇಲಿ ಏನು ಮಾಡ್ತೀನಿ ನೋಡಿ, ನ್ಯಾಚುರಲಾಗಿ ಅದು ಯಾವುದೇ ರೀತಿಯಾಗಿ ತೋರಿಸಿಲ್ಲ, ಬೇಜಾರಾಗಬಾರ್ದು ಅಂತ. ಮುಂದಿನ ದಿನಗಳಲ್ಲಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಮಾಡ್ತೀನಿ. ಇವಾಗ ಸ್ವಲ್ಪ ಅಡುಗೆ ಮಾಡೋದಕ್ಕೆ ತರಕಾರಿ ಹೆಚ್ಕೊಳ್ತಾ ಇದ್ದೀನಿ ಬೇಗ ಬೇಗನೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಸಾಂಬಾರೆಲ್ಲ ಆಯಿತು. ಬಿಸಿ ಸಾಂಬಾರು ತುಂಬ ಚೆನ್ನಾಗಿತ್ತು. ಆವಾಗಲೇ ಟೇಸ್ಟ್ ಮಾಡಿದೆ ನಾನು. ಸಾಂಬಾರು ಆಗಿದ ತಕ್ಷಣವೇ ಒಂಥರ ಟೇಸ್ಟ್ ಮಾಡಿದರೆ ನನಗೇನೋ ಒಂಥರ ಚೆನ್ನಾಗಿರುತ್ತೆ, ಅದಕ್ಕೆ ಸಾಂಬಾರು ಟೇಸ್ಟ್ ಮಾಡಿದೆ. ತರಕಾರಿ ಸಾಂಬಾರು ಚೆನ್ನಾಗಿದೆ. ಇವತ್ತು ಗುರುವಾರ ನಾನ್ ವೆಜ್ ಇರಲೇಬೇಕು ಕಂಪಲ್ಸರಿಯಾಗಿ ನಮ್ಮನೇಲಿ. ನಾನೇ ಬೇಡ ಅಂತ ಅಂದೆ, ಯಾಕೆ ಅಂತಂದರೆ ಹೀಟ್ ತುಂಬ ಜಾಸ್ತಿ ಆಗುತ್ತೆ. ನಾನ್ ವೆಜ್ ತಿಂದಷ್ಟು ಚಿಕನ್ ತಿಂದಷ್ಟು ಹೀಟ್ ಜಾಸ್ತಿ ಆಗುತ್ತೆ, ಅದಕ್ಕೆ ಬೇಡ ಅಂತ ಅಂದೆ. ಅದು ಮಧ್ಯಾಹ್ನ ಬೇರೆ ಎರಡು ಎಗ್ ತಿಂದಿದ್ದೆ ಅಲ್ವಾ, ಸಾಕು ಅಂತ ನಾನೇ ನಾನ್ ವೆಜ್ ಏನು ಬೇಡ ಅಂತ ಅಂದೆ. ಸಿಂಪಲಾಗಿ ತರಕಾರಿ ಸಾಂಬಾರು ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇನ್ನೇನಿಲ್ಲ, ಊಟ ಮಾಡಿ ಬಿಸಿ ಮುದ್ದೆ ಮಾಡಬೇಕು. ಇನ್ನೂ ಮುದ್ದೆ ಮಾಡಿಲ್ಲ, ಅಮ್ಮ ಮಾಡ್ತೀನಿ ಅಂತ ಹೇಳಿದ್ದಾರೆ ಮುದ್ದೆನ. ನಾನು ಇನ್ನೊಂದು ಸ್ವಲ್ಪ ರೈಸಿಗೆ ಇಡಬೇಕಷ್ಟೇ, ತಣ್ಣಗಾಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಇನ್ನೂ ಸಂಜೆ ಆಗ್ತಾ ಬರ್ತಾ ಇದೆ, ತಣ್ಣಗಾಗುತ್ತೆ ಅಂತ ರೈಸ್ ಸಹಿತ ಇಟ್ಟಿಲ್ಲ. ಸಾಂಬಾರು ಮಾತ್ರ ಮಾಡಿಟ್ಟಿದ್ದೀನಿ ಬೇಗ ಆಗಲಿ ಅಂತ. ಯಶುನು ಸಹಿತ ಹೊರಗಡೆ ಹೋಗಿದ್ದಾಳೆ ಆಟ ಆಡೋದಕ್ಕೆ ಅಂತ, ಕೆಳಗಡೆ ಹೋಗಿದ್ದಾಳೆ. ಅವಳಿಗೆ ಮನೇಲಿ ಇದ್ದು ಇದ್ದು ಒಂಥರ ಬೋರ್ ಹೊಡೆದಂಗೆ ಆಗುತ್ತೆ, ನಾನೇ ಕಳಿಸ್ಬಿಡ್ತೀನಿ, ಇಲ್ಲಾಂದರೆ ಫುಲ್ಲು ತರಲೆ ಮಾಡ್ತಾ ಇರ್ತಾಳೆ. ಹೊರಗಡೆ ಹೋಗಿದ್ದಾಳೆ ಫ್ರೆಂಡ್ಸ್. ಇನ್ನೇನಿಲ್ಲ, ಒಂಥರ ಯಾಕೋ ಮನಸ್ಸಿಗೆ ಬೇಜಾರಾಗ್ತಾ ಇದೆ, ಮನಸ್ಸಲ್ಲಿ ಸ್ವಲ್ಪ ಭಯ ಭಯ ಥರ ಆಗ್ತಾಯಿದೆ. ಯಾಕೆ ಅಂತ ಇವತ್ತಂತೂ ಗೊತ್ತಾಗ್ತಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಮೂಡು ಚೆನ್ನಾಗಿಲ್ಲ, ನಂದು ಮೂಡು ವೇರಿಯೇಷನ್ನು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಸರಿಯಾಗಿ ಗೊತ್ತಿಲ್ಲ. ಚೆನ್ನಾಗಿದ್ದೀನಿ, ಏನೂ ಇಲ್ಲ, ಯಾರೂ ಬೈದಿಲ್ಲ, ಏನೂ ಇಲ್ಲ. ಆದರೂ ಯಾಕೋ ಮನಸ್ಸಿಗೆ ನೋವಾಗೋ ಥರ ಆ ರೀತಿ ಆಗ್ತಾಯಿದೆ, ಭಯ ಭಯ ಆಗೋದು ಅದೆಲ್ಲ ಆಗ್ತಾಯಿದೆ. ಇವತ್ತಿನ ದಿನ ಅಂತೂ ನನಗೆ ಚೆನ್ನಾಗೇ ಇಲ್ಲ, ಯಾಕೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಫೇಸ್ ಪ್ಯಾಕು ಸಹಿತ ಹಚ್ಕೊಂಡೆ, ಮುಖ ಫುಲ್ಲು ಒಂಥರ ಡಲ್ನೆಸ್ ಅನ್ನಿಸ್ತಾ ಇತ್ತು. ಅದಕ್ಕೆ ಫೇಸ್ ಪ್ಯಾಕ್ನು ಸಹಿತ ಹಚ್ಕೊಂಡಿದ್ದಾದಮೇಲೆ ಸ್ವಲ್ಪ ತಂಪಾಯಿತು ಅಂತಲೇ ಹೇಳ್ಬೋದು. ಇವಾಗ ಪರವಾಗಿಲ್ಲ. ಯಾಕೋ ಒಂಥರ ಟೆನ್ಷನ್ ಟೆನ್ಷನ್ ಥರ ಆಗ್ತಾಯಿದೆ. ಪ್ರೆಗ್ನೆನ್ಸಿಲೇ ಹಂಗೆ ಅಂತ ಅನಿಸುತ್ತೆ. ಯಶು ಇದ್ರಲ್ಲಿ ಅಷ್ಟೊಂದು ಆಗ್ತಿತ್ತು, ಆದರೆ ಇವತ್ತಂತೂ ಸಖತ್ತಾಗಿಂದಲೂ ಯಾಕೋ ಎಷ್ಟೇ ಖುಷಿಯಾಗಿ ಇರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಆಗ್ತಾನೆ ಇಲ್ಲ. ಯಾಕೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅಷ್ಟೇ ಇವತ್ತಿನ ವಿಡಿಯೋ. ನೋಡಿ, ಯಶು ಕೆಳಗಡೆ ಆಟ ಆಡ್ತಿದ್ದಾಳೆ, ಕೂಗೋದು ಕೇಳಿಸ್ತಾ ಇದೆ. ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ ಅವಳಂತೂ. ಇನ್ನೇನು ಇಲ್ಲ ಫ್ರೆಂಡ್ಸ್, ಅಷ್ಟೇ. ಇವತ್ತಂತೂ ಚೆನ್ನಾಗಿಲ್ಲ, ಇವತ್ತಿನ ನನ್ನ ದಿನನೇ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಇರಲಿ, ಪರವಾಗಿಲ್ಲ, ನಾಳೆ ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಾಳೆ ಚೆನ್ನಾಗಿದ್ದರೆ ಸಾಕು ಅನಿಸ್ತೈತೆ. ನನಗಂತೂ ಒಂಥರ ಕಿರಿಕಿರಿ ಆಗ್ತಾಯಿದೆ, ಕೋಪ ಮಾಡ್ಕೊಳ್ಳೋ ಥರ, ಸಿಟ್ಟು ಬರೋ ಥರ ಆಗ್ತಾಯಿದೆ. ಆದರೂ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಇದ್ದೀನಿ. ಯಾರೂ ಜಗಳ ಆಡೋದಿಲ್ಲ, ಆದರೂ ಸಹಿತ ಯಾಕೋ ನನಗೆ ಹಾಗೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಇವತ್ತು ಮಾತ್ರ ಹಾಗೆ ಅನ್ನಿಸ್ತಾ ಇದೆ. ನೀವು ಪ್ರೆಗ್ನೆನ್ಸಿಲಿ ಈ ರೀತಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ರೆಗ್ನೆನ್ಸಿ ಅಂತ ಅಲ್ಲ, ಯಾಕೋ ಗೊತ್ತಿಲ್ಲ, ಇವತ್ತಿಂದು ದಿನ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಯಾಕೋ ಇವತ್ತಿನ ದಿನ ನನಗೆ ಸರಿ ಬರ್ತಾ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಸಿಂಪಲ್ಲಾಗಿ ವ್ಲಾಗನ್ನು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hopefully ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಲೈಕೇ ಮಾಡ್ತಾಯಿಲ್ಲ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ ಹೇಗೆ ಬರ್ತಿದೆ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸ್ಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಾಳೆ ಒಂದು ಒಳ್ಳೆ ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ನೋಡೋಣ, ಆದಷ್ಟು ಚೆನ್ನಾಗಿರೋ ವಿಡಿಯೋ ಮಾಡ್ತೀನಿ. ಇವತ್ತು ಸಹಿತ ಆದಷ್ಟು ನಾನು ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡೋದಕ್ಕೆ, ವ್ಲಾಗನ್ನು ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ಇನ್ನೇನಿಲ್ಲ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.